ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡಿನಿ. ಇವತ್ತು ನಾನು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಯಾವುದಂದ್ರೆ ಪೋಷಣ್ ಟ್ರ್ಯಾಕರ್ದಾಗ ಅಪ್ಪರ್ ಐಡಿ ಯಾವ ರೀತಿ ಮಾಡಬೇಕು ಅಂಥೇಳಿ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಥರ ಬೆನಿಫಿಷರ್ ಓಪನ್ ಆಗ್ತದೆ. ಪೋಷಣ್ ಟ್ರ್ಯಾಕರ್ದಲ್ಲಿ ಬೆನಿಫಿಷರ್ ಓಪನ್ ಆದಿಂದ ಅಲ್ಲಿ ನಾವು ಮೂರಿಂದ ಆರು ವರ್ಷದ ಮಕ್ಕಳದೆಲ್ಲ ಮಾಡೋದು, ಆ ಮಕ್ಕಳ ಲಿಸ್ಟು ಅಲ್ಲಿ ತಟ್ಟಿಸಿರಾಯಿತು, ಆ ಮಕ್ಕಳ ಲಿಸ್ಟು ಓಪನ್ ಆಗ್ತದೆ ನೋಡಿ. ಸ ನೆಟ್ವರ್ಕ್ ಇರೋದ್ರಿಂದ ಸ್ವಲ್ಪ ಹಾಂ ಈ ಥರ ಮಕ್ಕಳ ಲಿಸ್ಟು ಓಪನ್ ಆಗ್ತದೆ. ಓಪನ್ ಆದಾಗ ನಾವು ಮಕ್ಕಳದು ಅಪ್ಪರ್ I D ಮಾಡಿದ್ದು ತೋರ್ಸಕತ್ತೀನಿ ನಾನು. ಮಾಡಿದ್ದು ಮಾಡಿದ್ದು ಇಲ್ಲಿ ನೋಡಬೇಕು. ಇಲ್ಲಿ ಮೂರು ಚಿಕ್ಕಿ ಇರ್ತದೆ, ಬಲ ಬಲ ಕಡೆ ಮೂರು ಚಿಕ್ಕಿದ್ದಾಗ ಎಲ್ಲ ಆಪ್ಷನ್ಸ್ ಇರ್ತವೆ. ಇಲ್ಲಿ ಇಲ್ಲಿ ಅಪ್ಪರ್ ಅಂದ್ರೆ ಅಬ ಮಾಡೋಂಗಿಲ್ಲ, ಅಪ್ಪರ್ I D ಅಂತೇಳಿ. ನಾನು ಯಾಕಂದ್ರೆ ಇದು ಆಲ್ರೆಡಿ ಮಾಡಿದ್ದೈತು, ಹಾಗಾಗಿ ಇಲ್ಲಿ ಓಪನ್ ಆಗಲಿಲ್ಲ. ಇಲ್ಲಿ ಮಾಡಿದ್ದು ನಮ್ಗೆ ಗೊತ್ತಾಗ್ಬೇಕಂದ್ರೆ ಈ ಕಡೆ ಈ ಸೈಡ್ ರೌಂಡ್ ಇರ್ತದಲ್ಲ, ಹಾಂ ಈ ಥರ ಓಪನ್ ಆಗ್ತದೆ. ಇಲ್ಲಿ ಓಪನ್ ಆದಾಗ ಇಲ್ಲಿ ಆ I D create ಆದ್ದು ಗೊತ್ತಾಗ್ತದೆ. ಇದು ಈ ಥರ ನಮಗೆ ಕಾಣಿಸ್ತದೆ. ಈ ಥರ ಕಾಣಿಸ್ತದೆ. ಕಾಣಿಸಿದಾಗ ಮತ್ತು ನಾವು ಇನ್ನೊಂದು ಮಗು ನೋಡ್ಬೋದು. ಇನ್ನೊಂದು ಮಗು ನೋಡ್ಬೇಕಂದ್ರೆ, ಯಾಕಂದ್ರೆ I D ಆಗ್ಲಾರ್ದ ಮಗು ಈ ಥರ ಮತ್ತು ಅಲ್ಲಿ ಓಪನ್ ಮಾಡಬೇಕು. ಪೋಷಣ್ ಟ್ರ್ಯಾಕರ್ದಾಗ ಬೆನಿಫಿಷರ್ಗೆ ಹೋಗ್ಬೇಕು, ಮತ್ತು ಮೂರಿಂದ ಆರು ವರ್ಷದ ಮಕ್ಕಳು ತಟ್ಟಬೇಕು. ತಟ್ಟಿದಾಗ ಅಲ್ಲಿ ಮಕ್ಕಳ ಲಿಸ್ಟು ಕಾಣ್ತದೆ ನಮ್ಗೆ. ಹ್ಞೂ ಈ ಥರ ಮಕ್ಕಳ ಲಿಸ್ಟ್ ಬರ್ತದೆ. ಮತ್ತು ಮಕ್ಕಳ ಲಿಸ್ಟ್ ಬಂದಾಗ ನಾನು ಆಗಿದ್ದ ಮಗು ಹೇಳಿದ್ನಲ್ಲ, ಈಗ ಆಂಜನೇಯ ಅನ್ನೋದೊಂದು ಮಗು ಐತಿ. ಇಲ್ಲಿ ಆಂಜನೇಯನ ಮೇಲೆ ತಟ್ ಮುಟ್ಟಿದ್ರೆ ಅವನು ಓಪನ್ ಆಗ್ತಾನೆ. ಅವನದಲ್ಲಿ I D create ಆಗಿಲ್ಲ. ಆಂಜನೇಯಂದು ಭಾಗ್ಯಶ್ರೀದು ಕ್ರಿಯೇಟ್ ಆಗಿತ್ತಾ, ಆಂಜನೇಯಂದು ಯಾಕೆ ಕ್ರಿಯೇಟ್ ಆಗಿಲ್ಲ ಅಂದ್ರೆ ಅವನ ಆಧಾರ್ ಕಾರ್ಡ್ ಹಾಕಿಲ್ಲ. ಯಾಕಂದ್ರೆ ಮಗುವಿನ ಆಧಾರ್ ಕಾರ್ಡ್ ಹಾಕಿದ್ರೆ ಮಾತ್ರ ಅಲ್ಲಿ I D create ಮಾಡೋಕೆ ಬರ್ತದೆ. ಅಲ್ಲಿ ಆಧಾರ್ ಕಾರ್ಡ್ ಯಾವ ಥರ ಸೇರಿಸ್ಬೇಕಂದ್ರೆ ಅಲ್ಲಿ ಆ್ಯಡ್ ಆಧಾರ್ ಅಂತ ಇರ್ತದಲ್ಲ, ಆಧಾರ್ ಗಾರ್ಡಿಯನ್ಸ್ ಹಾಕಿರ್ತೀವಿ ನಾವು. ಆ ಮಗುಂದು ಆಧಾರ್ ಕಾರ್ಡ್ ಇತ್ತಪ್ಪ ಅಂದ್ರೆ ಅದನ್ನು ತೊಗೊಂಡು ಮತ್ತು ಅದ್ರಾಗ ಆಧಾರ್ ಕಾರ್ಡ್ನಾಗ ಹೆಂಗಿರ್ತದೆ ಕರೆಕ್ಟಾಗಿ ತುಂಬಬೇಕು. ತುಂಬಿದ ಮೇಲೆ ಅಲ್ಲೋಗಿ ಆ ಮಗುಂದು ಡೀಟೇಲ್ ಕುಂತ್ಬಿಡ್ತದೆ. ಆಗ ಆ ಮಗುನ I D create ಮಾಡೋಕೆ ಬರ್ತದೆ. ಈಗ ನಾನು ಭಾಗ್ಯಶ್ರೀದು ಆಗಿತ್ತು ತೋರಿಸಿದ್ದೆ, ಆಂಜನೇಯದು ಆಗ್ಲಾರ್ದಾಯಿತು. ಈಗ ಇನ್ನೊಂದು ಮಗು ಭೂಮಿಕಂದು, ಆ ಮಗುಂದು I D create ಆಗಿದೆ ಇಲ್ಲ ಅಂಥೇಳಿ ನೋಡಕತ್ತೀನಿ ನಾನು.
ಹಾಂ, ಭೂಮಿಕಂದೂ ಆಗಿದೆ. ಯಾಕಂದ್ರೆ ಆ ಮಗು I D ಕಾರ್ಡನ್ನು ಆಧಾರ್ ಕಾರ್ಡನ್ನು ಹಾಕಿದ್ರಿಂದ ಅಲ್ಲಿ ನಮ್ಗೆ I D ಅಪ್ಪರ್ I D ಮಾಡೋಕೆ ಆ ಮಗುಂದು ನಮ್ಗೆ ಸಿಗ್ತದೆ. ಅಪ್ ಆಧಾರ್ ಕಾರ್ಡ್ ಹಾಕ್ಲಿಲ್ಲ ಅಂದ್ರೆ ಅಪ್ಪರ್ I ಡಿಗೆ ಅಲೋ ಇರೋಲ್ಲ. ಯಾಕಂದ್ರೆ ಮಗುವಿನ ಆಧಾರ್ ಕಾರ್ಡ್ ಇದ್ರೆ ಮಾತ್ರ ಅಪ್ಪರ್ I D ಮಾಡೋಕ್ಕೆ ಸಾಧ್ಯ. ಇದು ಮೊದಲು ನಾವು ಏನು ಮಾಡಿರ್ತೀವಿ, ಆಧಾರ್ ಕಾರ್ಡ್ ಹಾಕಿ ಯಾರೋ ತಂದೆಯೋ ತಾಯಿಯೋ ಹಾಕಿ ಸೇರಿಸಿ ಆಧಾರ್ ವೆರಿಫೈ, ಮೊಬೈಲ್ ವೆರಿಫೈ ಎಲ್ಲ ಮಾಡಿರ್ತೀವಿ. ಹಂಗಾಗಿ ಈಗ ಮಕ್ಕಳು ಆಧಾರ್ ಕಾರ್ಡ್ ತೊಗೊಂಡು ಮಕ್ಕಳು ಲಿಸ್ಟು ಅಲ್ಲಿ ಪ್ರೊಫೈಲ್ದಾಗ ಬೆನಿಫಿಷರ್ದಾಗ ಹೋಗಿ ಅಲ್ಲಿ ಮೂರಿಂದ ಆರು ವರ್ಷದ ತಟ್ಟಿ ಆ ಮಗುವಿನ ಮೇಲೆ ತ ಮುಟ್ಟಬೇಕು. ಮುಟ್ಟಿದಿಂದ ಹೋದ ಓಪನ್ ಆಗ್ತದೆ. ಓಪನ್ ಆದಿಂದ ಇಲ್ಲಿ ಆಧಾರ್ ಸೇರ್ಸಂಗಿತ್ತಪ್ಪ ಅಂದ್ರೆ ಇಲ್ಲಿ ಆಧಾರ್ ಆ್ಯಡ್ ಐತಲ್ಲ, ಅಲ್ಲಿ ಮುಟ್ಟಬೇಕು. ಅಲ್ಲಿ ಮುಟ್ಟಿದಾಗ ನಾವು ಯಾವ ಮಗುನ ಸೇರಿಸ್ತೀವಿ ಆ ಮಗುಂದು ಇದಾಗ್ತದೆ. ಆಗ ಮತ್ತೆ ಅಲ್ಲಿ ಮೂರು ಚುಕ್ಕಿ ಇರ್ತದಲ್ಲ, ಮೂರು ಚುಕ್ಕಿ ಮುಟ್ಟಿದಲ್ಲಿ.